ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರಮೋದ್ ಫ್ರಮ್ Vainavi Vlogs. ಇವತ್ತು ನಾನು ಎಲ್ಲಿದ್ದೀನಿ ಅಂದ್ರೆ ನೋಡಿ, ಏನಿದ್ರ ಅರ್ಥ ಗೊತ್ತಿಲ್ವಾ? ತಲಕಾಡು, ಶಾಪಗ್ರಸ್ತ ಊರು ಅಂತಾನೆ ಕರೆಯಲ್ಪಡುವ ತಲಕಾಡು. ಮೈಸೂರಿಂದ ಒಂದು ನಲ್ವತ್ತು ಕಿಲೋಮೀಟರ್ ಆಗುತ್ತೆ, ಟಿ ನರಸೀಪುರದಿಂದ ಒಂದು ಸ್ವಲ್ಪ ದೂರ ಆಗುತ್ತೆ. ಇವತ್ತು ನಾನು ಮತ್ತೆ ನನ್ನ ಫ್ರೆಂಡು ಇಲ್ಲಿಗೆ ಬಂದಿದ್ದೀವಿ. ಏನಕ್ಕಂದ್ರೆ ಇಡೀ ಜಾಗನ ನಿಮಗೆ ತೋರ್ಸೋಣ ಅಂತ. ಫುಲ್ ಮರಳು ಮರಳು ಇರೋದು ಊರು. ಏನಕ್ಕಂದ್ರೆ ಆ ಶಾಪದ ವಿಚಾರ, ಶಾಪ ಹೆಂಗ್ ಬಂತು, ಯಾರು ಹಾಕಿದ್ರು, ಹೆಂಗೆ, ಎಷ್ಟನೇ ವರ್ಷದಲ್ಲಿ ಬಂತು ಅನ್ನೋದೆಲ್ಲ ಮುಂದೆ ಹೇಳ್ತಾ ಹೋಗ್ತೀನಿ. ಇವಾಗ ನೋಡಿ ಎಷ್ಟು ಜನ ನೀರಲ್ಲಿ ಮಜಾ ಮಾಡ್ತಿದ್ದಾರೆ. ಈ ನೀರು, ಈ ಬಿಸಿಲು ಎರಡು ಸೇರಿದ್ರೆ ಫುಲ್ ಮಸ್ತ್ ಮಜಾ ಮಾಡ್ಬೋದು. ನಾನು ನೀರೊಳಗೆ ಇಳಿಯೋಣ ಅಂತ ಅನ್ಕೊಂಡಿದೀನಿ, ಬಟ್ ನೋಡೋಣ. ಬಟ್ ಎಲ್ಲ ಇಳಿದು ಈ ಬಿಸಿಲಲ್ಲಿ, ಈ ಬಿಸಿ ಇರೋದಕ್ಕೂ ಈ ತಾಪ ಇರೋದಕ್ಕೂ ನೀರಲ್ಲಿ ಇಳಿದು ತಣ್ಣಗ್ ಮಾಡ್ಕೊಂತವ್ರೆ. ಬನ್ನಿ ಹತ್ರ ಹೋಗೋಣ. ತಲಕಾಡಕ್ ಬಂದು ನದಿ ಹತ್ರ ಬಂದಿದ್ವಿ. ಈಜಾಡಕ್ಕಿನ್ ಮುಂಚೆ ತೆಪ್ಪದಲ್ಲಿ ಒಂದು ರೌಂಡ್ ಹಾಕೋಣ ಅಂತ. ನೋಡಿ, ತೆಪ್ಪದಲ್ಲಿ ಒಂದು ಇನ್ನೂರು ರೂಪಾಯಿ ನಾನು ಕೊಟ್ರೆ ನಮ್ಮ ಅಣ್ಣನ ಜೊತೆ ಮಾತಾಡ್ಕೊಂಡ್ರೆ ಅವರು ಎಷ್ಟು ಹೇಳ್ತಾರೆ, ಎಷ್ಟು ದೂರ ಕರ್ಕೊಂಡು ಹೋಗ್ಬೇಕು ಎಲ್ಲ ಹೇಳ್ತಾರೆ. ಅದಕ್ಕೆ ಯಾವ್ದು ಬೇಕು ತಗೊಂಡು ನಾವು ಆರಾಮಾಗಿ ತೆಪ್ಪದಲ್ಲಿ ಹೋಗ್ಬೋದು. ಆ ಕಡೆ ಸೈಡೆಲ್ಲ ಜನಗಳು ಈಜು ಹೊಡಿತಾರೆ. ಈ ಕಡೆ ಒಂದು ಬಾರ್ಡ್ರ್ ತರ ಹಾಕವ್ರೆ, ಈ ಬಾರ್ಡ್ರ್ ದಾಟಿ ತೆಪ್ಪ ಹೋಗ್ಬೇಕು. ಅಣ್ಣ, ದಾಟ್ಬೇಕಾ ನಾವೀಗ?
ಹೋಗ್ತೀವಿ, ದಾಟ ಹೋಗ್ತೀವಿ.
ಏನಕ್ಕೆ ಇದು ರೆಡ್ ಎಲ್ಲ ಹಾಕೊಂಡ್ರ ಹಾಕೊಂಡಿರೋದು?
ಇಲ್ಲಿ ಈಚೆಗೆ ಆಳ ಇದೆ ಅಂತ ಹೆಸರು.
ಈ ರೆಡ್ ತೋರಿಸಿ ಮಂಜಣ್ಣ, ಅದೆಲ್ಲ ಆ ರೆಡ್ ಕಲರ್ದು ಬಾರ್ಡರ್ ಎಲ್ಲ ತೋರಿಸಿ
ಇಲ್ಲಿ ಇಲ್ಲಿ ಈಚೆಗೆ ಗೊತ್ತಿದೆ ಅಂತೆಲ್ಲ ಆಳ ಇದೆ ಅಂತ.
ಅಣ್ಣ. ಈ ನೀವೇ ತಂತಿ ಕಟ್ಟಿದ್ರೆ ಅದನ್ನ ದಾಟಿ ಈ ಕಡೆ ಈಜೋಡಕ್ ಬರಬಾರ್ದಾ?
ಬರಬಾರ್ದು.
ಎಷ್ಟು ಆಳ ಇದೆ ಇಲ್ಲಿ?
ಒಂದು ಟೆನ್ ಫೀಟು ಹದಿನೈದು ಫೀಟ್ ಆಳ ಇದೆ.
ಇಲ್ಲಿ ಹದಿನೈದು ಅಡಿ ಆಳ ಆಯ್ತಾ?
ಹಾಂ, ಹದಿನೈದು ಅಡಿ ಆಳ ಇದೆ ಇಲ್ಲೆಲ್ಲ.
ಹ್ಮ್ ಬಟ್ ಯಾರು ಬೋಟಿಂಗ್ ಯಾರು ಬಂದೇ ಇಲ್ಲ ತೆಪ್ಪದಲ್ಲಿ?
ತೆಪ್ಪದಲ್ಲಿ ಬರ್ಬೋದು, ಈಜಾಡೋರು ಬರೋಕ್ಕಾಗಲ್ಲ ಅಷ್ಟೇ, ಬಿಡೋಗಿಲ್ಲ.
ಈಜಾಡೋರು ಬರಂಗಿಲ್ವಾ? ಎಷ್ಟು ವರ್ಷದಿಂದ ನೀವು ಇಲ್ಲಿ ತೆಪ್ಪ ಓಡಿಸ್ತಿರೋದು?
ಮೂವತ್ತೈದು ವರ್ಷದಿಂದ ಇಲ್ಲೇ ಇದೆ ಶ
ಮೂವತ್ತೈದು ವರ್ಷದಿಂದ ಇದೇ ಕೆಲಸ ಮಾಡೋದು ನೀವು?
ಇದೇ ಕೆಲಸ ಮೂವತ್ತು ವರ್ಷ ಆಯಿತು ಮಾಡೋಕ್ಕೆ.
ಹ್ಮ್ ನೋಡಿ, ಇದೆಲ್ಲ ಯಾರು ಬರಕ್ಕಾಗಲ್ಲ, ಬರೀ ತೆಪ್ಪ, ಫುಲ್ ಖಾಲಿ ತೆಪ್ಪ. ನಾವು ಅಣ್ಣ ಮೊಸಳೆ ಎಲ್ಲ ಆಯ್ತು ಇಲ್ಲಿ,
ಮೊಸಳೆ ಇಲ್ಲ ಸರ್, ಮೀನುಗಳಿವೆ, ಮೀನಿದೆ.
ಮೀನುಗಳಾಯ್ತಾ? ಅಲ್ಲ, ಕೈ ಹಾಕೋಣ ಅಂತ ಒಳಗೆ.
ಹಾಕಿ ಹಾಕಿ ಹಾಕಿ, ಇದೇನು ಪ್ರಾಬ್ಲಮ್ ಇಲ್ಲ.
ನೋಡಿ, ಆದ್ರೂ ಡೀಟೇಲ್ಸ್ನ ಮೊಸಳೆ ಐತೋ ಇಲ್ವೋ ಅಂತ ಅವ್ರನ್ನ ಕೇಳ್ಬಿಟ್ಟು ಆಮೇಲೆ ಕೈ ಹಾಕ್ಬೇಕು.
ಹ್ಞೂ ಹ್ಞೂ
ಸೇಫ್ಟಿ ಪ್ರಿಕಾಷನ್ಸ್ ತಗೋಬೇಕಲ್ವಾ? ಸೊ ಇದ್ರ ಮಧ್ಯ ನಾನು ನಿಮಗೆ ಹಳೇದೊಂದು ವಿಡಿಯೋ ಹಾಕಿದ್ದೆ, ಅದರಲ್ಲಿ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ ಒಂದು. ಬಟ್ ಇವಾಗ ಒಂದು ಹೇಳ್ತಾ ಇದ್ದೀನಿ ನೋಡಿ. ಪಾಪ ಗ ಬುಲೆಟ್ನ ಗನ್ನನ್ನ ಹಣೆ ಒಳಗೆ ಇಟ್ಬಿಟ್ಟು ಹೋಗಿ ಮೋದಿ ಅವ್ರಿಗೆ ಹೇಳಿ ಅಂತ ಹೇಳಿದ್ರಲ್ವಾ? ಮೋದಿ ಅವ್ರಿಗೆ ಹೇಳಿ, ಮೋದಿ ಅವರು ನಿಮಗೂ ಹೇಳಾಯ್ತು. ಸೊ ನಮಗೆಲ್ಲ ಮಂಜ ವರ್ಷಕ್ಕೆ ಯಾವಾಗ ಬರ್ಬೋದು ದೀಪಾವಳಿ? ಅಕ್ಟೋಬರಲ್ಲೋ ಡಿಸೆ ಯಾವಾಗೋ ಬರುತ್ತೆ ದೀಪಾವಳಿ. ಬಟ್ ಪಾಪ ಪಕ್ಕ ಅಕ್ಕಪಕ್ಕದವ್ರಿಗೆ ನಿನ್ನೆ ದೀಪಾವಳಿ ಆಗೈತೆ ನೋಡ. ಗೊತ್ತಾ ಮಂಜ, ನೆನ್ನೆ ದೀಪಾವಳಿ ಆಗಿರೋದು? ಎಷ್ಟು ಚೆನ್ನಾಗಿ ದೀಪಾವಳಿ ಆಗೈತಲ್ಲ. ನೈಟೆಲ್ಲ ಸೂರ್ಯ ಹುಟ್ಬಿಟ್ಟವನೆ ಪಕ್ಕದ ದೇಶದಲ್ಲಿ ಅಲ್ವಾ? ನೋಡಿ ಇವಾಗ ಫುಲ್ಲು ನಮ್ಮ ತೆಪ್ಪದಣ್ಣ. ಅಣ್ಣ ನಿಮ್ಮ ಹೆಸರು?
ಮದೇನಾಕಂತ
ಮಾದೇವ್ ನಾಯಕ. ತಿರುಗಿ ನಮ್ಮ ಅಣ್ಣ ತೆಪ್ಪ ತಿರ್ಗಿಸ್ತಾವ್ರೆ, ನನಗ್ ಭಯ.
ತೆಪ್ಪ ತಿರುಗಿಸ್ತಿದ್ದೆ.
ಫಸ್ಟ್ ಟೈಮು ತಿರ್ಗ್ತಿರೋದು.
ಭೂಮಿ ತಿರುಗ್ತಾ ಇತ್ತು, ನಾವು ತಿರುಗ್ತಾ ಇದೀವೋ ಗೊತ್ತಾಯ್ತಾ ಇಲ್ಲ. ಸಖತ್ತಾಗೈತೆ ಅಣ್ಣ. ಈ ತರ ತಿರುಗಿಸಿದಾಗ ಬ್ಯಾಲೆನ್ಸ್ ಇರ್ತದಲ್ವಣ್ಣ ನಿಮ್ಗೆ?
ನಮಗೆ ಬ್ಯಾಲೆನ್ಸ್ ಇದೆ, ಬಾಕಿಯವರಾದ್ರೆ ಬಿದ್ದುಬಿಡ್ತಾರೆ.
ಹಾ, ಅದೇ ಅದೇ ನಮ್ಮ ನಾವೆಲ್ಲ ನಿಂತ್ಕೊಳಕ್ಕಾಗಲ್ಲ ಬಿಡಿ ಇಲ್ಲಿ.
ಹಾಂ, ನಿಂತ್ಕೊಳಕ್ಕಾಗಲ್ಲ, ತಲೆ ಸುತ್ತ ಬಂದು ಬೀಳ್ತೀವಿ.
ತಲೆ ಸುತ್ತ ಬಂದು ಬಿದ್ದೋಗ್ಬಿಡ್ತದೆ ಆಲ್ರೆಡಿ. ನೋಡಿ, ಒಳ್ಳೆ ಊಟ ಮಾಡ್ಕೊಂಡ್ ಬಂದಿದ್ವಲ್ಲ, ಅದು ತಲೆ ತಿರುಗ್ತಾ ಜೊತೆಗೆ ಹೊಟ್ಟೆನೂ ತಿರುಗ್ತಾ ಐತೆ ಯಪ್ಪ. ಹಾ ಹಾ
ದೇವಸ್ಥಾನದ ಹತ್ರ ಬರ್ತಿದ್ದಂಗೆ ಒಂದು ತೇರ್ ಹೋಗ್ತಿತ್ತು. ಆ ತೇರ್ದಲ್ಲಿ ಸ್ವಾಮಿನ ದರ್ಶನ ಮಾಡೋದೇ ಭಾಗ್ಯ. ಏನಕ್ಕಂದ್ರೆ ನಾವು ಹೋಗಿದ್ದ ದಿನ ಏನು ಪ್ಲಾನ್ ಇರ್ಲಿಲ್ಲ, ಬಟ್ ಅವತ್ತೇ ಒಂದು ರಥ ನೋಡುವಂತ ಪುಣ್ಯ ನಮ್ದಾಗಿತ್ತು. ಈ ರಥ ಹೊರಡೋ ಜಾಗದಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಆದ್ರಿಂದ ನಡ್ಕೊಂಬರೋರ್ಗೆ, ಭಕ್ತಾದಿಗಳಿಗೆ, ರಥ ಎಳೆಯುವವರಿಗೆ ಕಾಲ್ ಸುಡಬಾರ್ದು ಅಂತ ನೀರಿನ ವ್ಯವಸ್ಥೆ ಮಾಡ್ಲಾಗಿತ್ತು. ಎಲ್ಲಿ ತೇರೋಗುತ್ತೋ ಅಲ್ಲಿ ಫುಲ್ಲು ನೀರ್ ಹಾಕ್ತಾ ಇದ್ರು.
ಎಲ್ರು ತಲಕಾಡ್ ಬಂದಾಗ, ನದಿ ಹತ್ರ ಬಂದಾಗ ಎಕ್ಸ್ಪೆಷಲಿ ಮೋಸ್ಟ್ಲಿ ಅನ್ಕೊಬಿಟ್ಟು ಅದನ್ನ ಮೋಸ್ಟ್ಲಿ ಅಲ್ಲ ಬಿಡಿ, ಅದು ಕಳ್ಳದು.
ಇಲ್ಲ ಇಲ್ಲ, ಕಲ್ಲು ಕಲ್ಲಿದ್ದದು.
ಸೊ ನೀವೇನು ಭಯಭೀತರಾಗಬೇಡಿ, ಇಲ್ಲಿ ಮೋಸ್ಟ್ಲಿ ಇಲ್ಲ. ತಾವೆಲ್ಲರೂ ತಲಕಾಡ್ ಬಂದಾಗ ದಯವಿಟ್ಟು ತೆಪ್ಪದವ್ರಿಗೆ ಸಪೋರ್ಟ್ ಮಾಡಿ. ನಮ್ಮವರು ತುಂಬ ಚೆನ್ನಾಗಿ ತೆಪ್ಪ ಓಡಿಸ್ತಾರೆ. ಇಲ್ಲಿವ್ರಿಗೆಲ್ಲ ತಾವೆಲ್ಲ ಬಂದು ಬರೀ ನೀರಲ್ಲಿ ಆಟ ಆಡೋದು ಇದ್ದೇ ಇರುತ್ತೆ. ಈ ಥರ ಮಧ್ಯ ಬಂದು ಯಾರು ಇಲ್ದಿರೋ ಜಾಗದಲ್ಲಿ ತೆಪ್ಪ ತಿರ್ಗ್ಸೋದು ಒಂದು ಫೀಲ್ ಇದೆಯಲ್ಲ, ಸಖತ್ತಾಗಿರುತ್ತೆ. ದಯವಿಟ್ಟು ತಾವೆಲ್ಲ ಬಂದಾಗ ನಮ್ಮ ಮಾದೇವಣ್ಣವ್ರು ಇಲ್ಲೇ ಇರ್ತಾರೆ, ಅದಲ್ಲದೆ ಬೇರೆಯವರು ತೆಪ್ಪದವ್ರು ಇರ್ತಾರೆ, ಇವ್ರಿಗೆಲ್ಲ ಬಂದು ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ.
ಹ್ಞೂ.
ಸೊ ಒಳ್ಳೆ ತೆಪ್ಪ ರೌಂಡ್ ಆಯ್ತು ಇವತ್ತು. ನೋಡಿ ಆ ಸೈಡು ಮಂಜ, ಅಲ್ಲಿ ಅಲ್ಲಿ ನೋಡಿ ದೂರದಲ್ಲಿ ಕಾಣಿಸ್ತಿದೆ, ಝೂಮ್ ಮಾಡಿ ಮಂಜಣ್ಣ, ಅಲ್ಲಿ ಕಾಣಿಸ್ತಿದೆ, ಅಲ್ಲಿ ದೂರ ಪಿಂಕ್ ಕಲರ್ ಕಾಣಿಸ್ತಾ ಅದು ನೋಡಿ, ಅದು ಅಲ್ಮೇಲಮ್ಮನ್ ದೇವಸ್ಥಾನ ಅಂತ. ಸೊ ಆ ಅಲ್ಮೇಲಮ್ಮನ್ ದೇವಸ್ಥಾನದ ಹತ್ರ ಫುಲ್ಲು ಇದೇ ನದಿ ಹರಿಯೋದಲ್ಲಿ, ಸೇಮ್ ನದಿ ಸೇಮ್ ನೀರು. ಬಟ್ ಆಕ್ಚುಲಿ ಆ ಅಲ್ಮೇಲಮ್ಮನ್ ದೇವಸ್ಥಾನದ ಹತ್ರ ಸಿಕ್ಕಾಪಟ್ಟೆ ಸುಳಿ ಇದೆ. ಅಲ್ಲಿ ಹೋಗಿರೋರು ಯಾವತ್ತೂ ವಾಪಸ್ ಬಂದಿಲ್ಲ. ಅಂಡ್ ಹೋಗ್ಬೇಕು ಅನ್ನೋ ರಿಸ್ಕು ಯಾರು ತಗೊಳಕ್ ರೆಡಿ ಇರಲ್ಲ. ಏನಕ್ಕಂದ್ರೆ ತಮ್ಮ ಜೀವನ ಪಣಕ್ಕಿಟ್ಟು ಸಾಹಸ ಮಾಡೋ ಅಂತ ಅವಶ್ಯಕತೆ ಯಾರಿಗೂ ಇರಲ್ಲ. ಸೊ ಆ ಕಡೆ ಸೈಡ್ ಯಾರು ಕರ್ಕೊಂಡು ಹೋಗಲ್ಲ ನಮ್ಮನ್ನ, ಬಟ್ ಈ ಸೈಡ್ ರೀಸನ್ ನಮ್ಮನ್ನ ಕರ್ಕೊಂಡೋಗಿ ತೆಪ್ಪದಲ್ಲಿ ರೌಂಡ್ ಹಾಕ್ತಾರೆ.
ನದಿ ದಾಟ್ತಾ ನಮ್ಗೆ ಮೊದಲು ಸಿಕ್ಕಿದೆ ಶಿವಲಿಂಗ. ಶಿವಲಿಂಗಕ್ಕೆ ಕೈ ಮುಕ್ಕೊಂಡು ನಮ್ಮ ಜರ್ನಿನ ಮುಂದುವರ್ಸಿದ್ವಿ.
ಸೊ ಗಾಡಿನ ಅಲ್ಲೇ ನಿಲ್ಸಿ ಬರ್ಬೇಕು. ಇಲ್ಲಿಗೆ ಗಾಡಿ ಹೋಗೋ ಅಂಥದ್ದು ಯಾವುದೇ ರೀತಿ ಇದಿರಲ್ಲ. ಮಂಜಣ್ಣ ಅಲ್ಲಿ ತೋರಿಸಿ ನೋಡಿ, ಒಂದು ನಾಯಿ ಓಡ್ ಬರ್ತಿದೆ ದೂರದಲ್ಲಿ. ನಮ್ಮ ತಾಯಾಣೆ ಏನೋ ಓಡ್ ಬರ್ತಿದೆ, ಇನ್ನೇನು ನಾನು ಓಡಕ್ ರೆಡಿ ಆಗ್ಬಿಡೋಣ ಅಂತ ರೆಡಿ ಆಯ್ತಾ ಇದ್ದೆ. ಅಷ್ಟು ದೂರದಿಂದ ಅದು ನಾಯಿ ಮರಿ ಅಂತ ಗೊತ್ತಾಯ್ತು, ಇಲ್ಲದೆ ಬಿದ್ದು ಓಡ್ಬಿಡ್ತಿದ್ದೆ ನಿಜವಾಗ್ಲು. ಏನಕ್ಕಂದ್ರೆ ಮಂಜಣ್ಣಗಿಂತ ಫಾಸ್ಟಾಗಿ ನಾನು ಓಡ್ತೀನಿ, ಸೊ ಬಿದ್ದು ಹೋಗ್ಬಿಡ್ತಿದ್ದೆ. ಹಲೋ ಹಾಯ್ ಹೋಗಪ್ಪ, ಆಯಿತು, ಟೆನ್ಷನ್ ಕೊಟ್ಬಿಟ್ಟು. ಆಮೇಲೆ ನೆನ್ನೆ ಬೇರೆ ನನ್ನ ಫ್ರೆಂಡ್ ಒಬ್ಬ ಕಚ್ಚಿಸ್ಕೊಂಬಿಟ್ಟು ನಾಯಿಲಿ, ಆಮೇಲೆ ನಾನು ನಾಯಿಗೆ ಟೆನ್ಷನ್ ಕೊಟ್ಟು ಯಾಕೆ ಕಚ್ಚಿಸ್ಕೊಳ್ಳೋದು. ಹಾಂ, ಬ್ಯಾಕ್ ಟು ಟಾಪಿಕ್. ಆ್ಯಂಡ್ ಇದಕ್ಕೆ ಇದು ಈ ಊರಿಗೆ ತಲಕಾಡು ಅಂತ ಏನಕ್ಕೆ ಹೆಸರು ಬಂತು ಅಂದರೆ, ತಲ ಮತ್ತು ಕಾಡ ಅಂತ ಇಬ್ಬರು ಬೇಟೆಗಾರರು ಇರ್ತಾರೆ. ಅವರು ಇಲ್ಲಿ ನೆಲೆಸಿರುವಂತಹ ವೈದ್ಯನಾಥೇಶ್ವರ ದೇವಸ್ಥಾನದ ದೇವ್ರಿಗೆ ಡೈಲಿ ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನ ಮಾಡಿ ತಮ್ಮ ಜೀವನದ ಮುಕ್ತಿ ಪಡ್ಕೊಂತಾರೆ. ಆದ್ರಿಂದ ಈ ಸ್ಥಳಕ್ಕೆ ತಲಕಾಡು ಅಂತ ಹೆಸರು ಬಂದಿರೋದು. ಆ್ಯಂಡ್ ಇದು ಸಾವಿರದ ಆರುನೂರ ಹತ್ತರಲ್ಲಿ ಗಂಗರು ಆ್ಯಂಡ್ ಹೊಯ್ಸಳರು ಆಳ್ವಿಕೆ ಮಾಡ್ತಿದ್ದಂತಹ ಜಾಗ ಇದು. ಸರಿಸುಮಾರು ಒಂದು ಮೂವತ್ತು ದೇವಸ್ಥಾನಗಳಿದ್ವು. ಇವಾಗ ಹಲವಾರು ದೇವಸ್ಥಾನಗಳು ಮರ ಮರಳಲ್ಲಿ ಮುಚ್ಚೋಗಿರುವಂತಹ ಕಾರಣ ನಮಗೆ ಅಷ್ಟೊಂದು ಸಿಗಲ್ಲ, ಸ್ವಲ್ಪ ಸ್ವಲ್ಪ ಸಿಗುತ್ತೆ. ಆ್ಯಂಡ್ ಹನ್ನೆರಡು ವರ್ಷಗಳಿಗೊಮ್ಮೆ ಇಲ್ಲಿ ತುಂಬ ದೊಡ್ಡ ಮಹೋತ್ಸವ ನಡೆಯುತ್ತೆ. ಆ ಕಾರ್ತಿಕ ಅಮಾವಾಸ್ಯೆ ಅಂದರೆ ಒಂದು ತಿಂಗಳಲ್ಲಿ ಐದು ಕಾರ್ತಿಕ ಮಾಸ ಸೋಮವಾರಗಳು ಬರುತ್ತೆ. ಅದು ಹನ್ನೆರಡು ವರ್ಷಕ್ಕೆ ಒಂದ್ಸಲಿ ಬರುತ್ತೆ. ಸೊ ಆ ಟೈಮಲ್ಲಿ ಇಲ್ಲಿ ನಿಮಗೆ ದೊಡ್ಡ ಮಹೋತ್ಸವ ನಡೆಯುತ್ತೆ. ಸೊ ಆ ಮಹೋತ್ಸವದ ಹೆಸರು ಏನಂದರೆ ಪಂಚಲಿಂಗ ದರ್ಶನ. ಲಾಸ್ಟು ಎರಡು ಸಾವಿರದ ಇಪ್ಪತ್ತರಲ್ಲಿ ನಡೀತು ಅನ್ಸುತ್ತೆ ಮೇ ಬಿ. ಸೊ ಇನ್ನೊಮ್ಮೆ ಬರ್ಬೇಕಂದ್ರೆ ಅದು ಎರಡು ಸಾವಿರದ ಮೂವತ್ತೆರಡಕ್ಕೆ ಬರುತ್ತೆ. ಅಲ್ಲಿವರೆಗೂ ತಲಕಾಡು ಸ್ವಲ್ಪ ಫ್ರೀ ಆಗಿರುತ್ತೆ, ಜನಗಳೆಲ್ಲ ಕಮ್ಮಿ ಬರ್ತಾರೆ ಆ್ಯಂಡ್ ಆರಾಮಾಗಿ ವಿಸಿಟ್ ಮಾಡೋಂಥ ಪ್ಲೇಸ್ ಇದು. ಸೊ ಇದು ಪಾತಾಳೇಶ್ವರ ದೇವಸ್ಥಾನ. ಮೊದಲು ನಾವು ಎಂಟ್ರೆನ್ಸ್ ಎಲ್ಲಿ ಶುರು ಮಾಡಿದ್ವಿ, ಅಲ್ಲಿಂದ ಮೊದಲು ನಡ್ಕೊತಾ ಬಂದರೆ ಮೊದಲು ಸಿಗೋದು ನಮಗೆ ಈ ಪಾತಾಳೇಶ್ವರ ದೇವಸ್ಥಾನ. ಇಲ್ಲೂ ಅಷ್ಟೇ ಫುಲ್ ಮರಳು. ಈ ಮರಳುದು ಸ್ಟೋರಿ ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಇವಾಗ ಬನ್ನಿ ದರ್ಶನ ಮಾಡ್ಕೊಂಬರೋಣ. ಸೊ ನೋಡಿ, ದೇವಸ್ಥಾನದಲ್ಲಿ ನಾವು ಹೋಗ್ತೀವಲ್ಲ, ಮೇಯ್ನ್ ಬಾಗಿಲಿದೆಯಲ್ಲ, ಅದು ತುಂಬ ಚಿಕ್ಕದಿದೆ. ಏನಕ್ಕಂದ್ರೆ ನಾವ್ಯಾರು ದೇವ್ರಿಗಿಂತ ದೊಡ್ಡವರಲ್ಲ, ತಲೆ ಬಾಗಿ ಮನುಷ್ಯ ನಡಿಬೇಕು, ತಲೆ ಬಾಗಿ ದೇವಸ್ಥಾನದೊಳಗೆ ಬರಬೇಕು ಅಂತ. ಈ ರೀತಿ ಒಂದು ವಿನ್ಯಾಸಗಳು ಅಂದರೆ ಆರ್ಕಿಟೆಕ್ಚರ್ ಸಾವಿರದ ಆರುನೂರು ಹತ್ತು ಅಂದರೆ ಹದಿನಾರನೇ ಶತಮಾನದಲ್ಲಿರೋಂಥದ್ದು. ಸೊ ನೋಡಿ, ಕನ್ಸ್ಟ್ರಕ್ಷನ್ಸ್ ಎಲ್ಲ ಪ್ರತಿಯೊಂದು ಅವಾಗ ನಡೆದಿರೋಂಥದ್ದು. ಅಂದರೆ ಗಂಗರು, ಚೋಳರು, ಹೊಯ್ಸಳರು ಆಳ್ವಿಕೆ ಮಾಡ್ತಿದ್ದಂತಹ ಪ್ರತೀತಿ ಇರುವಂಥ ಜಾಗ ಇದು.
ನೋಡಿ ಮಂಜಣ್ಣ, ಎಷ್ಟು ಮರಳಿದೆ, ಇಷ್ಟು ಮರಳು ಮಂಜಣ್ಣ. ಇದು ಆಕ್ಚುಲಿ ಇಲ್ಲಿಂದ ಮರಳು ಯಾರು ತಗೊಂಡು ಹೋಗಂಗಿಲ್ಲ, ಬ್ಯಾನ್ ಆಗಿದೆ. ಬಟ್ ಇಷ್ಟು ಮರಳು ಈ ತಲಕಾಡು ಅನ್ನೋ ಪ್ರದೇಶದಲ್ಲಿ ಬರಲಿಕ್ಕೆ ಕಾರಣ ಸಾವಿರದ ಆರುನೂರ ಹತ್ತರಲ್ಲಿ ವೈಸ್ರಾಯ್ ಅಂದ್ರೆ ಒಡೆಯರ್ ವೈಸ್ರಾಯ್ ಅಂತ ಒಬ್ರು ರಾಜ ಆಳ್ವಿಕೆ ಮಾಡ್ತಿದ್ದವರು ಶ್ರೀರಂಗಪಟ್ಟಣದ ಕೋಟೆ ಜೊತೆಗೆ ಈ ಪ್ರದೇಶಗಳನ್ನ ಆಳ್ವಿಕೆ ಶುರು ಮಾಡಿರ್ತಾರೆ. ಅವರ ಮಿಸ್ಸಸ್ಸು ಅಂದ್ರೆ ಯುವರಾಣಿ ಅಂದ್ರೆ ಮಹಾರಾಣಿ ಬಂದು ಅಲ್ಮೇಲಮ್ಮ ತಾಯಿಯವರು. ಸೊ ಅವರು ಇನ್ನೇನು ಇವರು ಮಹಾರಾಜ ಅವರು ನೀವು ನಿವೃತ್ತಿ ಆಗ್ತಾರೆ. ಬಟ್ ಅಲ್ಮೇಲಮ್ಮ ಅವರು ಶ್ರೀರಂಗಪಟ್ಟಣದಲ್ಲಿ ಆದಿರಂಗ ಇದೆಯಲ್ಲ, ಅಲ್ಲಿ ಆಭರಣಗಳು ಅಂದ್ರೆ ಚಿನ್ನದ ಆಭರಣಗಳು, ವಜ್ರದ ಆಭರಣಗಳನ್ನ ತಗೊಂಡು ತಲಕಾಡ್ ಹತ್ರ ಓಡ್ ಬಂದ್ಬಿಡ್ತಾರೆ. ಆ್ಯಂಡ್ ಇದು ಒಂದು ನಾನು ಎಲ್ಲೋ ಒಂದು ಸರ್ಚ್ ಮಾಡಿದಾಗ ವೆಬ್ಸೈಟಲ್ಲಿ ತಿಳ್ಕೊಂಡಂಥ ವಿಷಯ. ಇದು ಸುಳ್ಳಾಗಿರ್ಬೋದು, ನಿಜ ಆಗಿರ್ಬೋದು. ಬಟ್ ಇದು ಇಲ್ಲಿ ತನಕ ಎಲ್ರಿಗೂ ಇಲ್ಲಿಗೆ ಬರೋರ್ಗೆ ಈ ಶಾಪದ ಬಗ್ಗೆ ವಿಚಾರಗಳು ತಿಳಿಸೋಂಥದ್ದು. ಅವರು ಈ ಕಡೆಗೆ ಬಂದಾಗ ಒಡೆಯರವರು ಅಲ್ಮೇಲಮ್ಮನವ್ರನ್ನ ಹುಡುಕ್ಲಿಕ್ಕೆ ಸೈನಿಕರನ್ನ ಕಳಿಸ್ತಾರೆ. ಈ ವಿಚಾರ ಅಲ್ಮೇಲಮ್ಮನವ್ರಿಗೆ ಗೊತ್ತಾಗಿ ಅವರು ತಲಕಾಡಿಂದ ಟಿ ನರಸೀಪುರಕ್ಕೆ ಓಡೋಗ್ಬಿಡೋಣ ಅಂತ ಸಜ್ಜಾಗ್ತಿರ್ತಾರೆ. ಬಟ್ ಆ ಸೈನಿಕರು ಅವ್ರನ್ನ ಸುತ್ತುವರೆದಾಗ, ಎಲ್ಲ ಕಡೆ ಸುತ್ತುವರೆದಾಗ ಅವ್ರಿಗೆ ಬೇರೆ ಕಡೆ ಎಲ್ಲೂ ದಿಕ್ಕು ಗೊತ್ತಾಗ್ದಂತೆ ದಿಕ್ಕು ಗೊತ್ತಾಗ್ದಂತೆ ಮಾಲಂಗಿ ನದಿ ಇದೆಯಲ್ಲ, ಆ ಮಾಲಂಗಿ ನದಿಗೆ ಹಾರ್ಬಿಡೋಣ ಅಂತ ಡಿಸೈಡ್ ಮಾಡ್ತಾರೆ.
ಅಲ್ಲಿ ಅಲ್ಲೇ ಹೋಯ್ತದೆ.
ಅವ್ರು ಇನ್ನೇನು ಹೋಗಿ ಹಾರ್ಬೇಕು, ಹಾರೋ ಅಷ್ಟರಲ್ಲಿ ಸೈನಿಕರು ಅಲ್ಮೇಲಮ್ಮ ತಾಯಿಯವ್ರನ್ನ ಜುಟ್ಟು ಹಿಡ್ಕೊಂತಾರೆ ಹಿಂಗೆ. ಅವ್ರಿಗೆ ಬರೀ ಕೂದಲು ಮಾತ್ರ ಸಿಗೋಂಥದ್ದು. ಯಾವಾಗ ಅಲ್ಮೇಲಮ್ಮನವರು ನದಿಗೆ ಹಾರ್ಬಿಡ್ತಾರೆ, ಅವ್ರ ಬಾಯಲ್ಲಿ ಬಂದಂತಹ ಒಂದು ವಿಷಯ, ಒಂದು ಮಾತು ಅಂದ್ರೆ, ತಲಕಾಡು ಮರಳಾಗ್ಲಿ, ಮಾಲಂಗಿ ಮದುವಾಗ್ಲಿ, ರಮ್ ಒಡೆಯರ್ ಅರಸರು ರಾಜರಿಗೆ ಮಕ್ಕಳಾಗದೇ ಇರಲಿ ಅಂತ. ಹಂಗಂದ್ರೆ ಈ ತಲಕಾಡು ಅನ್ನೋ ಪ್ರದೇಶ ಏನಿದೆ ಇದು ಮರಳಿನಲ್ಲಿ ಮುಳುಗೋಗ್ಲಿ, ಮಾಲಂಗಿ ಮದುವಾಗ್ಲಿ ಅಂದ್ರೆ ಆ ಮಾಲಂಗಿ ಮುಂದೆ ಹರಿತಿರುವಂತ ನದಿಯಲ್ಲಿ ಸಿಕ್ಕಾಪಟ್ಟೆ ಸುಳಿಗಳು ಬರ್ಲಿ. ಯಾಕಂದ್ರೆ ಯಾರೇ ಬಂದ್ರು ಸುಳಿ ಅಂದ್ರೆ ಯಾರೇ ಬಂದ್ರು ಸತ್ತೋಗ್ಬಿಡ್ತಾರೆ. ಸೊ ಅಲ್ಲಿ ಯಾವ್ದೇ ಬಂದ್ರು ಸುಳಿ ಬರ್ಲಿ. ಅಂಡ್ ಮೈಸೂರು ಒಡೆಯರ್ ಅಂದ್ರೆ ನಮ್ಮ ಈಗಿನ ಪ್ರಸ್ತುತ ಕಾಲದಲ್ಲೂ ನಮಗೆ ಒಡೆಯರ್ ಅವ್ರ ಬಗ್ಗೆ ತಿಳುವಳಿಕೆ ಇದೆ. ಸೊ ಅವ್ರಿಗೆ ಮಕ್ಕಳಾಗದೆ ಇರ್ಲಿ ಅಂದ್ರೆ ಪ್ರಸ್ತುತ ನೀಟಾಗಿ ಅಂದ್ರೆ ಪರಿಶುದ್ಧವಾದಂತಹ ಉತ್ತರಾಧಿಕಾರಿಗಳು ಇಲ್ಲಿಯವರೆಗೂ ನಮಗೆ ಕಾಣಬರಲ್ಲ. ಅದೇ ಸಾವಿರದ ಆರುನೂರ ಹತ್ತರಲ್ಲಿ ಕೊಟ್ಟಿರುವಂತಹ ಶಾಪ ಇಪ್ಪತ್ತೆರಡನೇ ಶತಮಾನದಲ್ಲೂ ನಡ್ಕೊಂಡು ಬರ್ತಾ ಇದೆ ಅಂದ್ರೆ ಎಷ್ಟು ಪವರ್ಫುಲ್ ಆಗಿತ್ತು, ಎಷ್ಟು ಒಂದು ನೈಜತೆ ಇತ್ತು ಆ ವಿಷಯದಲ್ಲಿ ಅನ್ನೋದನ್ನ ನಾವು ತಿಳ್ಕೊಂಬೋದು ನೋಡಿ. ಸೊ ಇದಿಷ್ಟು ತಲಕಾಡಿನ ಬಗ್ಗೆ ನಾನು ಎಲ್ಲೋ ಸರ್ಚ್ ಮಾಡಿ ತಿಳ್ಕೊಂಡಿರುವಂತ ಸ್ವಲ್ಪ ವಿಷಯ, ಇದನ್ನ ನಿಮಗೂ ತಿಳಿಸ್ಕೊಟ್ಟೆ.
ಸೊ ಮರಳೇಶ್ವರ ಸ್ವಾಮಿ ದೇವಸ್ಥಾನ ನೋಡಿ. ಇಲ್ಲಿ ಆಲ್ಮೋಸ್ಟ್ ಇರುವಂತಹ ದೇವಸ್ಥಾನಗಳೆಲ್ಲ ಕೆಳಗೆ, ಅಂದ್ರೆ ನಮ್ಮ ಒಂದು ನೆಲಭಾಗದ ಕೆಳಗೆ. ಯಾಕಂದ್ರೆ ಇದೆಲ್ಲ ಮರಳಿನ ದಿಬ್ಬಗಳು. ಈ ದಿಬ್ಬಗಳಿದೆಲ್ಲ, ದಿಬ್ಬಗಳ ಕೆಳಗೆ ದೇವಸ್ಥಾನಗಳು ಕಾಣ್ತಾ ಹೋಗ್ತವೆ ನಮಗೆ. ಪ್ರತಿ ದೇವಸ್ಥಾನದಲ್ಲೂ ತನ್ನದೇ ಆದಂಥ ಪ್ರತೀತಿಗಳು, ತಮ್ಮದೇ ಆದಂಥ ನಂಬಿಕೆಗಳು ಇರ್ತವೆ. ಆ್ಯಂಡ್ ನೀವು ಮಧ್ಯಾಹ್ನ ಟೈಮ್ ಬಂದರೆ ಮರಳು ಎಷ್ಟು ಸುಡ್ತಿದೆ ಅಂದರೆ ಸಿಕ್ಕಾಪಟ್ಟೆ ಸುಡ್ತಿದೆ. ಕ್ಲೋಸ್ ಮಾಡಿದ್ದಾರೆ, ಬಟ್ ಆದರೂ ನಿಮಗೆ ದರ್ಶನ ಮಾಡಿಸ್ತೀನಿ ಬನ್ನಿ. ಮಂಜಣ್ಣ ಇಲ್ಲಿ ನೋಡಿ, ಹಲವಾರು ದೇವರದ ಒಂದು ಶಿಲ್ಪಿಗಳಿದ್ದಾವೆ, ಕೆತ್ತನೆಗಳು. ಇದು ಕಲ್ಲಲ್ಲೇ ಮೂಡಿರುವಂತಹ ಅಥವಾ ಯಾವುದೋ ವಿಗ್ರಹಗಳಾಗಿರ್ಬೋದು. ಪ್ರತಿಯೊಂದು ನಮ್ಮ ಹಿಂದೂ ಸಂಸ್ಕೃತಿನಲ್ಲಿ ಎಲ್ಲ ದರ್ಶನ ಮಾಡ್ಕೊಳ್ರು ನೀವೇ. ನಿಮ್ಗೆ ಗೊತ್ತಿರ್ಬೋದು, ಈ ಬಿಸಿಲಿನ ಟೈಮಲ್ಲಿ ನೆಲ ಇರುತ್ತಲ್ಲ, ಈ ಕಲ್ಲುಗಳಾಗಿರ್ಬೋದು ಅಥವಾ ಗಾರೆ ಆಗಿರ್ಬೋದು, ಅದೆಲ್ಲದಕ್ಕಿಂತ ಅತಿ ಹೆಚ್ಚು ತಾಪಮಾನ ಅಂದರೆ ಈ ಬಿಸಿ ಆಗೋಂಥ ವಸ್ತು ಮರಳು. ನೀವು ಈ ಮರಳಲ್ಲಿ ಕಾಲಿಡಕ್ಕೆ ಆಗಲ್ಲ, ಏನಕ್ಕಂದ್ರೆ ಸಿಕ್ಕಾಪಟ್ಟೆ ಬಿಸಿ ಇದೆ. ನಾವು ಕರೆಕ್ಟಾಗಿ ನೀಟಾಗಿ ಪ್ರಾಪರಾಗಿ ನಡಿಬೇಕು ಅಂದರೆ ಅಲ್ಲಿ ಮೇಲೆ ಹೋಗ್ಬೇಕು, ಸ್ಲಿಪ್ಪರ್ ಹಾಕೊಬೇಕು, ಇಲ್ಲಾಂದ್ರೆ ಅದು ನಡೆಯೋಕ್ಕಾಗಲ್ಲ. ಸೊ ಇದು ಭೋಗೇಶ್ವರ ಸ್ವಾಮಿ ಸನ್ನಿಧಿ. ಎರಡು ದೇವರುಗಳು ಆಪೋಸಿಟ್ ಆಪೋಸಿಟ್ ಇದ್ದಾವೆ. ಸೊ ಇಲ್ಲಿ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನ ಕೂಡ ಉಂಟು. ತಾಯಿ ಎಲ್ಲರನ್ನು ಕಾಪಾಡವ. ಸೊ ಒಂದು ಕಾಲು ಕಿಲೋಮೀಟ್ರ್ ನಡೆದ್ವಿ ಅನ್ಸುತ್ತೆ ಬಿಸಿಲಲ್ಲಿ. ಆ ಮೇಲ್ಗಡೆ ಈ ಥರ ಶೆಡ್ ಇದೆಯಲ್ಲ, ಇದು ಕಂಪ್ಲೀಟ್ ನಾವು ಎಲ್ಲೆಲ್ಲಿ ವಾಕ್ ಮಾಡ್ತೀವಿ ಎಲ್ಲ ದೇವಸ್ಥಾನಗಳಿಗೂ ಕನೆಕ್ಟ್ ಆಗುತ್ತೆ. ಇಲ್ಲ ಅಂದರೆ ಈ ಮರಳುಗಾಡು ಥರ ನಮ್ಮೂರು ಇರೋದಿಲ್ಲಿ. ಬಿದ್ದಿ ಒದ್ದಾಡಿ ಅಲ್ಲೇ ನೀರಲ್ಲೇ ಸ್ನಾನ ಮಾಡಲ್ಲ ನಾವು, ಬೇರೆಲ್ಲ ಸ್ನಾನ ಮಾಡಿಬಿಡ್ತೀವಿ. ಸೊ ಸುಸ್ತಾಗಿದೆಯಲ್ಲ, ಐಸ್ ಕ್ರೀಮ್ ತಿಂತಾ ಇದ್ದೀವಿ. ಇಲ್ಲೆಲ್ಲ ಹಾಕ್ಬೋದು, ಏನಕ್ಕಂದರೆ ಇದು ಪೇಪರು, ಪ್ಲಾಸ್ಟಿಕ್ ಅಲ್ಲ. ಆಮೇಲೆ ಅದಕ್ಕೂ ಬೈಬೇಡಿ, ಕಮೆಂಟ್ ಮಾಡಿಬಿಡಿ. ಇಲ್ಲೊಂದು ಕೊಳ ಇದೆ, ಆ ಕೊಳನ ಬ್ಲಾಕ್ ಮಾಡವ್ರೆ ಮನುಷ್ಯರಿಗೆ ಮಾತ್ರ. ನೋಡಿ, ಮಂಕಿ ಕೋತಿ ಹೆಂಗೆ ಹೋಗಿ ಆರಾಮಾಗಿ ಮಜಾ ಮಾಡ್ತಾಯಿತ್ತು. ನಾವ್ಯಾರು ಹೋಗಂಗಿಲ್ಲ ಇಲ್ಲೊಳಗೆ. ಮಕ್ಕಳೆಲ್ಲ ಆಟ ಆಡ್ತೈತೆ. ಯಾವ ಬಿಸಿಲಿರಲಿ ಇದಿರಲಿ, ಆದರೆ ನಮ್ಮ ಕೈಲಿ ದೇವರಾಣೆ ಆಟ ಆಡೋಕ್ಕಾಗಲ್ಲ ಗುರು. ಏನಕ್ಕಂದರೆ ಈ ಬಿಸಿಲಲ್ಲಿ ಆಟ ಆಡೋಕ್ಕಾಯ್ತದ ನೋಡಿ. ಆ ಹುಡುಗ ಇದೆಲ್ಲ ಹತ್ಬಿಡ್ತಾನೆ ಅಂದರೆ, ಓ ಅಣ್ಣ ಬೇರೆದಕ್ಕೆ ಹೋಯ್ತಿರೋದು.
ಇಲ್ಲ, ಆ್ಯಕ್ಚುಲಿ ತುಂಬ ನಡೆದು ನಡೆದು ಸುಸ್ತಾಗಿರೋದ್ರಿಂದ ಮುಖಕ್ಕೆ ಸ್ವಲ್ಪ ನೀರು ಹಾಕೊಂಡ್ರೆ ತಣ್ಣಗಾಗುತ್ತೆ ಮುಖ ಮಾತ್ರ, ಕಾಲೆಲ್ಲ ತಣ್ಣಗಾಗಲ್ಲ. ಏನಕ್ಕಂದ್ರೆ ನೆಲ ಫುಲ್ ಸುಡ್ತಾನೆ ಇದೆಯಲ್ಲ, ಮಳೆ ಬಂದರೆ ತಣ್ಣಗಾಗುತ್ತೆ. ಆ್ಯಂಡ್ ಇದು ತೀರ್ಥನಾರಾಯಣ ಸ್ವಾಮಿ ದೇವಸ್ಥಾನ ಅಂತ, ಇದು ಒಂದು ಪ್ರಮುಖವಾದಂಥ ದೇವಸ್ಥಾನ. ಇಲ್ಲಿರೋ ಒಂದು ಅಷ್ಟು ದೇವ ದೇವಾಲಯಗಳಲ್ಲಿ ಇದು ಪ್ರಮುಖ ದೇವಸ್ಥಾನ ಇದೆ. ಇದನ್ನು ತೋರಿಸ್ತೀನಿ. ಇದೆಲ್ಲ ಗಂಗರು ಚೋಳರು ಆಳ್ವಿಕೆ ಮಾಡಿದಂತಹ ಒಂದು ಜಾಗಗಳಾಗಿರೋದ್ರಿಂದ ಅವರ ಆರ್ಕಿಟೆಕ್ಚರ್ಸು ಅಷ್ಟೇ ತುಂಬ ಡೀಟೇಲ್ಡ್ ಆಗಿರುತ್ತೆ. ನೋಡಿ, ಇದೆಲ್ಲ ಸರ ಸರ ಡಿಸೈನ್ಗಳು. ಆಮೇಲೆ ಇದು ಅಷ್ಟೇ, ಪ್ರತಿಯೊಂದು ಕೆತ್ತನೆಗಳು ಫುಲ್ ಡೀಟೇಲ್ಡ್ ಆಗಿರುತ್ತೆ. ಇದು ದೇವಸ್ಥಾನದ ಮೂಲ ಪ್ರವೇಶ ದ್ವಾರ. ಸುತ್ತಲೂ ಎಲ್ಲ ದೇವಸ್ಥಾನದಲ್ಲಿ ಕೋಟೆಗಳು ಕಟ್ಟಿದ್ರೆ ಇಲ್ಲಿ ಮರಳಿನ ದಿಬ್ಬ. ಈ ಮರಳಿನ ದಿಬ್ಬನೇ ಈ ದೇವಸ್ಥಾನಕ್ಕೆ ಕೋಟೆ. ಈ ದೇವಸ್ಥಾನದ ಒಂದು ಧ್ವಜಸ್ತಂಭ ಇದು. ಈಗ ತುಂಬಾ ಹೊಸದಾಗಿ ಕಾಣಿಸ್ತಿದೆ. ಈಗ ರೀಸೆಂಟಾಗಿ ಒಂದು ಈ ಧ್ವಜಸ್ತಂಭ ಮಾಡಿರೋ ಹಾಗಿದೆ, ಯಾಕಂದ್ರೆ ಈಗ ಪೂಜೆ ಎಲ್ಲ ನಡೆದಿರೋ ಅಂತ ಕಾಣಿಸ್ತದಲ್ಲ. ಇದು ದೇವಸ್ಥಾನ. ಈ ದೇವಸ್ಥಾನ ಇಷ್ಟು ಡೀಟೇಲ್ ಆಗಿ ಪ್ರತಿಯೊಂದು ಕೆತ್ತನೆಗಳು ಮಾಡಿದ್ದಾರೆ ಅಂದ್ರೆ ಆಗಿನ ಕಾಲದಲ್ಲೇ ಎಷ್ಟು ವಾಸ್ತುಶಿಲ್ಪದ ಬಗ್ಗೆ ಒಂದು ಅರಿವಿರ್ಬೋದು, ಎಷ್ಟು ಐಡಿಯಾಲಜಿ ಐಡಿಯಾಗಳಿರ್ಬೋದು ನೋಡಿ. ಇಲ್ಲೆಲ್ಲ ಏನೋ ಬರ್ದಿದ್ದಾರೆ, ಇದೆಲ್ಲ ನಾವು ಓದಕ್ಕಾಗಲ್ಲ, ಬಟ್ ಬರ್ದಿರೋದನ್ನ ನಾನು ನಿಮಗೆ ತೋರಿಸ್ಬೋದು. ಆ್ಯಂಡ್ ಇವಾಗ ದೇವಸ್ಥಾನದ ಒಳಗಡೆ ಹೋಗೋಣ. ಬಟ್ ಒಳಗಡೆ ಈ ವಿಡಿಯೋಗ್ರಫಿ ಮಾಡಲಿಕ್ಕೆ ಅವಶ್ಯಕತೆ ಇರಲ್ಲ, ಆ್ಯಂಡ್ ಅವಶ್ಯಕತೆ ಇರಬಾರ್ದು ಕೂಡ, ಆ್ಯಂಡ್ ನಾನು ಮಾಡಲ್ಲ. ಬನ್ನಿ ಒಳಗೆ ಹೋಗ್ಬಿಟ್ಟು ಬರೋಣ. ಇದು ಅತಿ ಪ್ರಮುಖವಾದಂತಹ ದೇವಸ್ಥಾನ, ನಮ್ಮ ವೈದ್ಯನಾಥೇಶ್ವರ ಸ್ವಾಮಿ. ನಾನು ಬಂದಿರೋ ಟೈಮಲ್ಲಿ ಬಾಗಿಲು ಮುಚ್ಚಿದ್ದಾರೆ, ಅಂದರೆ ಊಟದ ಸಮಯ ಅನಿಸುತ್ತೆ. ಸೊ ಮತ್ತೆ ನಾಲ್ಕೈದು ಗಂಟೆಗೆ ಓಪನ್ ಇರುತ್ತೆ, ಅವಾಗೆಲ್ಲ ತಾವುಗಳೆಲ್ಲ ಬಂದು ದರ್ಶನ ಮಾಡ್ಕೊಬೋದು. ಬಂದಮೇಲೆ ಐವತ್ತು ರೂಪಾಯಿ ಕೊಟ್ಟರೆ ಪ್ರಸಾದ ಕೊಡ್ತಾರೆ, ದಯವಿಟ್ಟು ಪ್ರಸಾದ ತಗೊಳ್ಳಿ. ಆ್ಯಂಡ್ ದೇವಸ್ಥಾನದ ಹಿಂಭಾಗ ದೇವಸ್ಥಾನದ ಒಂದು ಪ್ರದಕ್ಷಿಣೆ ಹಾಕಬೇಕು. ಪಾರ್ವತಿ ತಾಯಿ ಕೂಡ ಇಲ್ಲಿ ನೆಲೆಸಿದ್ದಾಳೆ ನೋಡಿ. ಇದು ಬೆಳ್ಳಿ ರಥ ಇದೆ, ಬೆಳ್ಳಿ ರಥ. ಇಲ್ಲಿ ಒಳಗಡೆ ಅಂತ ಮೆರವಣಿಗೆ ಏನ್ ನಡೆಯುತ್ತೆ ಈ ರಥದಲ್ಲೇ ನಡೆಯುತ್ತೆ.
ಸೊ ಇದಿಷ್ಟು ತಲಕಾಡಿನ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದಾಯ್ತು. ಸೊ ಇವಾಗ ನಾನು ಮನೆಗೆ ಹೋಗುವಂತ ಸಮಯ. ಹಾಗೆ ಮುಂದಿನ ಬ್ಲಾಗ್ ನಲ್ಲಿ ಸಿಗೋಣ. ಅಲ್ಲಿವರೆಗೂ ತಾವೆಲ್ಲರೂ ತಮ್ಮ ಆರೋಗ್ಯದ ಕಡೆ ಗಮನ ವಹಿಸಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. Thank you so much, bye.